ಆತ್ಮೀಯ ಬಂಧುಗಳೇ ಇದೇ ತಿಂಗಳು ಜನವರಿ ಮೂರನೇ ತಾರೀಕು ಕೋಲಾರ ಕೋಲಾರ ಬಂದು ಕರೆ ನೀಡಿರ್ತಕ್ಕಂಥ ಸಂಬಂಧ ಜನವರಿ ಎರಡನೇ ತಾರೀಕು ಕೋಲಾರದಲ್ಲಿ ಬೈಕ್ ರ್ಯಾಲಿ ಅಂದ್ಕೊಂಡಿರ್ತೀವಿ ಮೂರನೇ ತಾರೀಕು ಬಂದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಜಿಲ್ಲಾ ಶಿಕ್ಷಣಾಧಿಕಾರಿಗಳಿಗೆ ಸಾರ್ವಜನಿಕ ಶಿಕ್ಷಣಾಧಿಕಾರಿಗಳಿಗೆ ಆ ಹಿಂದೆನೇ ನಾವು ಒಂದು ಮನವಿ ಕೊಟ್ಟಿರ್ತೀವಿ ಏನು ಅಂತಂದರೆ ಬಂದು ದಿನ ಸರ್ಕಾರಿ ಶಾಲಾ ಮಕ್ಕಳು ಮತ್ತು ಖಾಸಗಿ ಶಾಲಾ ಮಕ್ಕಳಿಗೆ ರಜಾ ಘೋಷಣೆ ಮಾಡಿ ಅವತ್ತು ಬಂದು ದಿವಸ ಬಂದು ಮಕ್ಕಳು ಪರದಾಡೋ ಬೇಡ ಮಕ್ಕಳು ತೊಂದರೆ ಆಗೋ ಅಂಥದ್ದು ಬೇಡ ಅಂತೇಳ್ಬಿಟ್ಟು ನಾವೊಂದು ಮನವಿ ಕೊಟ್ಟಿರ್ತೀವಿ ಅದಕ್ಕೆ ಆ ವೇಳೆಗೆ ಒಂದು ಎರಡು ಮೂರು ದಿವಸ ಆಗಿರ್ತದೆ ರಿಪ್ಲೈ ಬಂದಿರಲ್ಲ ಅದನ್ನು ನಾವು ನನಗೆ ಏನಾಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ನಾವು ಬೈಕ್ ಮುಗಿಸ್ಕೊಂಡು ನಾವೆಲ್ಲ ಒಂದು ಇಪ್ಪತ್ತು ಮೂವತ್ತು ಜನ ಅಲ್ಲಿ ಹೋಗ್ತೀವಿ ಹೋಗಿ ನಾವು ಮನೆ ಡಿ ಡಿ ಪಿ ಸಾಹೇಬ್ರನ್ನ ವೆಯ್ಟ್ ಮಾಡ್ತೀವಿ ಅಲ್ಲಿ ನೋಡಿದಾಗ ಡಿ ಪಿ ಇರಲ್ಲ ಅವರು ವಿಚಾರ ತಿಳ್ಕೊಂಡಾಗ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇದ್ದಾರೆ ಹೇಳಿರ್ತಾರೆ ಆ ಸಂಬಂಧ ನಾವು ಕಚೇರಿ ಸಿಬ್ಬಂದಿ ಅವ್ರಿಗೆ ಹೇಳ್ಬಿಟ್ಟು ದೂರವಾಣಿ ಮೂಲಕ ಅವ್ರನ್ನ ಕೇಳಿದಾಗ ಬರ್ತೀವಿ ಬರ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು ಅಂತಂದರೆ ಒಂದು ಮೂವತ್ತು ನಲವತ್ತು ನಿಮಿಷಗಳ ಕಾಲ ನಮ್ಮನ್ನು ವೆಯ್ಟ್ ಮಾಡ್ತಾರೆ ಆ ಯಾವಾಗ ಬೈಕ್ ರ್ಯಾಲಿ ಮುಗಿಸ್ಕೊಂಡ್ ಬಂದಿದ್ರು ಹೋರಾಟಗಾರ ಎಲ್ಲ ಕೂತ್ಕೊಂಡು ಬೇಗ ಇಲ್ಲಿ ಬರಬೇಕು ಬರಬೇಕು ಅಂತ ಹೇಳ್ಬಿಟ್ಟು ಡಿ ಡಿ ಪಿ ಅವರು ಈ ಕೂಡಲೇ ಕಚೇರಿಯ ಬಳಿ ಬರಬೇಕು ಅಂತ ಹೇಳ್ಬಿಟ್ಟು ಸ್ಲೋಗನ್ಸ್ ಕುತ್ಕೊಂಡು ಕೂತ್ಕೊಂಡು ಕಚೇರಿ ಮುಂದೆ ಕೂತ್ಕೊಳ್ಳೋ ಆ ಸಂದರ್ಭದಲ್ಲಿ ನಾವು ಘೋಷಣೆ ಹೋಗುವಂಥ ಸಂದರ್ಭದಲ್ಲಿ ನಾನು ಒಬ್ಬ ಅಲ್ಲಿ ಕೂತಿರ್ತೀನಿ ಕೂತಿದ್ದಾಗ ಒಬ್ಬ ವ್ಯಕ್ತಿ ಅಲ್ಲಿರ್ತಕ್ಕಂಥವ್ರಿಗೆ ಬಂದು ನಮ್ಗೆ ಹೇಳ್ತಾರೆ ಏನು ಅಂತಂದ್ರೆ ಸಂವಿಧಾನ ಪೀಠಿಕೆಯ ಮೇಲೆ ಗೀತಾ ಸಾರ ಹಣ ಅಂತ ಆ ಪಕ್ಕದಲ್ಲಿರ್ತಕ್ಕಂಥ ನಾವೆಲ್ಲ ಡಿಸ್ಕಸ್ ಮಾಡ್ಕೊತೀವಿ ಯಾಕೆ ಹಿಂಗಾಗ್ತಾ ಇದೆ ಸಂವಿಧಾನ ಪೀಠಕ್ಕೆ ಮೇಲೆ ಅಂತ ನಾವು ಪ್ರಶ್ನೆ ಮಾಡ್ಕೋತೀವಿ ಮಾತಾಡ್ಕೊಂಡು ತದನಂತರ ಮಾಡ್ತೀವಿ ಅಂತಂದ್ರೆ ಆಯ್ತು ಪ್ರಶ್ನೆ ಮಾಡೋಣ ನಡೀರಿ ಅಂತ ಹೇಳ್ಬಿಟ್ಟು ಒಳಕ್ ಹೋಗ್ತೀವಿ ನಾವು ಹೋಗಿ ಸಿಬ್ಬಂದಿ ಅವರನ್ನು ಭೇಟಿ ಮಾಡಿ ನಿಮ್ಮಲ್ಲಿ ಮುಖ್ಯಾಧಿಕಾರಿಗಳು ಯಾರಿದೀರಿ ಮುಖ್ಯ ಕಚೇರಿ ಮೇಲಾಧಿಕಾರಿಗಳು ಯಾರು ಅಂತ ಕೇಳಿದಾಗ ಸೂಪರ್ ಟೆಂಟ್ ಆಗಿರ್ತಕ್ಕಂಥವ್ರು ನಾವು ಸೂಪರ್ ಆಗಿದ್ದೀವಿ ಸರ್ ಅಂತ ಹೇಳ್ತಾರೆ ಬನ್ನಿ ಇಲ್ಲಿ ಅಂತ ಹೇಳ್ಬಿಟ್ಟು ಆ ಗೀತಾ ಸಾರದ ಒಂದು ಬ್ಯಾನರ್ ಮುಂದೆ ನಿಲ್ಲಿಸ್ಬಿಟ್ಟು ಈ ಗೀತಾಸಾರ ಹಾಕಿದಿರಲ್ಲ ಎಲ್ಲಾ ಧರ್ಮದವರು ಬರ್ತಕ್ಕಂಥ ಸಾರ್ವಜನಿಕ ಶಿಕ್ಷಣ ಇಲಾಖೆ ಇದು ಎಲ್ಲ ಮಕ್ಕಳು ಬಂದು ವಿದ್ಯಾಭ್ಯಾಸ ಪಡೆಯುವಂಥ ಜಾಗ ಒಂದು ಧರ್ಮ ಪ್ರತಿಪಾದಿಸುವಂತದ್ದು ಯಾಕೆ ಹಾಕಿದ್ದೀರಿ ನಾವು ಪ್ರಶ್ನೆ ಮಾಡ್ತೀವಿ ನಮ್ಮ ಉದ್ದೇಶ ಏನಾಗಿತ್ತು ಸಂವಿಧಾನ ಪೀಠಕ್ಕೆ ಮೇಲೆ ಹಾಕಿದ್ದಾರೆ ಅಂತ ನಮ್ಮ ನೋವಿತ್ತು ಬಹಳ ನೋವಿತ್ತು ಆ ನೋವನ್ನು ವ್ಯಕ್ತಪಡಿಸೋಕ್ಕೆ ನಾವು ಹೋಗಿರ್ತೀವಿ ಹೊರತು ಅಲ್ಲಿ ಬೇರೆ ಏನು ಉದ್ದೇಶ ನಮ್ಗೆ ಇರಲ್ಲ ಆ ಸಂದರ್ಭದಲ್ಲಿ ಅವರು ಅವರು ಆ ಸೂಪರ್ಡೆಂಟ್ ಅವರು ಹೇಳ್ತಾರೆ ನಮಗೆ ಇವಾಗ ಏನು ಇದು ಹಾಕಿದ್ದೀರಲ್ಲ ಅಂತ ನಾವು ಪ್ರಶ್ನೆ ಮಾಡಿದಾಗ ಇಲ್ಲ ಏನು ಸಂವಿಧಾನ ಸಮರ್ಪಣಾ ದಿನಕ್ಕೆ ನಾವು ಒಂದು ಸಂವಿಧಾನ ಪೀಠಕ್ಕೆ ಅಣಿಸಿದ್ವಿ ಆ ಸಂವಿಧಾನ ಪೀಠಿಕೆ ಅಣಿಸಿದ ಮೇಲೆ ಅದರ ದಿನ ಅದು ಮುಗಿತಲ್ಲ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಗೀತಾಸರ ಅಣಿಸಿದೀವಿ ಅಂತ ಹೇಳ್ತಾರೆ ನಾವು ಅದ್ರ ಅದಕ್ಕೆ ಆಕ್ರೋಶಗೊಂಡು ನಾವು ಅದನ್ನು ಪ್ರಶ್ನೆ ಮಾಡ್ತೀವಿ ಗೀತಾಗೆ ಇದು ಸಂವಿಧಾನ ಪೀಠಿಕೆ ಎಲ್ಲಿದೆ ಅಂತ ಪ್ರಶ್ನೆ ಮಾಡಿದಾಗ ಗೋಡೆಗಿದೆ ಸರ್ ಅದ್ರ ಮೇಲೆ ಗೀತಾಸ ಅಣಿಸಿದೀವಿ ಅಂತ ಹೇಳ್ತಾರೆ ಹೌದಾ ಎಲ್ಲಿದೆ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಹಿಂಗೆ ತೆಗಿತೀವಿ ನಾವು ಅರಿಯೋದಲ್ಲ ತೆರವು ಮಾಡೋದು ತೆರವು ಮಾಡಿದಾಗ ಆ ಹಿಂದೆ ಇರ್ತಕ್ಕಂಥ ಒಂದು ಅನ್ನೋ ಒಂದು ಜೆರಾಕ್ಸ್ ಅಲ್ಲಿ ಮಾಡಿಬಿಟ್ಟು ಇವ್ರು ಅಣಿಸಿರ್ತಾರೆ ಆ ಪೀಠಿಕೆನ ಅದು ಕೆಂದು ಕೆಳಗೆ ಬಿಳ್ತದೆ ನಮ್ಮ ಕಾರ್ಯಕರ್ತ ಒಬ್ಬ ಎತ್ಕೊಂತಾರ ಅದ್ನ ಎತ್ಕೊಂಡಾಗ ನಾವು ಅದನ್ನ ಎತ್ಕೊಂಡು ಹೊರಗ್ ಬರ್ತೀವಿ ಅಲ್ಲಿವರೆಗೂ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಅದು ಎತ್ಕೊಳ್ಳೋದು ಇನ್ನು ಮತ್ತೊಂದು ಎಲ್ಲೂ ನಮ್ಗೆ ತೋರಿಸಿಲ್ಲ ಬರೀ ನಾವು ತೆಗೆಯೋದನ್ನ ಅದು ಸಿಡಾಕಿದ್ದೀನಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ ಅದಕ್ಕೆ ಸಮಸ್ಯೆ ಇಲ್ಲ ಅದು ನಾವು ಹೇಳ್ತಾ ಇರ್ತಕ್ಕಂಥದನ್ನು ನಾವು ತೆಗೆದಿರ್ತಕ್ಕಂಥ ಗೀತಾಸಾರ ಅಂಬೇಡ್ಕರ್ ಅವ್ರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನದ ಮೇಲೆ ಗೀತಾ ಗೀತಾಸಾರ ನಾವು ತೆಗೆದಿದ್ದೀವಿ ಹಾಗಾಗಿ ಯಾವುದೇ ಶ್ರೀಕೃಷ್ಣನಿಗಾಗಲಿ ಭಗವಂತನಿಗಾಗ್ಲಿ ನಾವು ಧಕ್ಕೋ ಅವರ ಧಾರ್ಮಿಕ ಭಾವನೆ ಅವ್ರನ್ನ ಆರಾಧಿಸುವಂಥವ್ರಿಗೆ ಅವ್ರನ್ನ ಪೂಜಿಸುವಂಥವ್ರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರೋ ರೀತಿಯಲ್ಲಿ ನಾವು ಯಾವುದೇ ರೀತಿ ನಾವು ನಡ್ಕೊಂಡಿಲ್ಲ ನಡ್ಕೊಳ್ಳಲು ನಾವಲ್ಲ ನಾವು ಸಂವಿಧಾನ ಒಪ್ಪುವಂಥವ್ರು ಭಾರತದ ಕಾನೂನು ಒಪ್ಪುವಂಥವ್ರು ಎಲ್ಲಾ ಧರ್ಮನ ನಾವು ಜೊತೆ ಕೂಡಿಕೊಂಡು ಸರ್ವಧರ್ಮದ ಶಾಂತಿಯ ತೋಟ ನಿರ್ಮಾಣ ಮಾಡಬೇಕು ಅಂತ ಕಲಿಸ್ಕೊಂಡಿರ್ತಕ್ಕಂಥವ್ರು ನಾವು ಯಾವುದೇ ಧರ್ಮದ ಒಬ್ಬ ಒಬ್ಬ ಧರ್ಮಗುರುಗಳನ್ನಾಗಲಿ ಒಬ್ಬ ಭಗವಂತ ಶ್ರೀಕೃಷ್ಣ ಅಂಥವ್ರನ್ನಾಗಲಿ ನಾವು ನಾವು ಇದಕ್ಕೆ ಬೇರೆ ದೃಷ್ಟಿಯಲ್ಲಿ ನೋಡೋಂಥ ಪ್ರಮೇಯನೇ ಇಲ್ಲ ಅಂತ ನಾನು ಇನ್ನೂ ಇದ್ದೀನಿ ಅದು ಕೆಲವರು ಅವ್ರ ಭಾವನೆಗಳು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಅವ್ರು ಹೇಳ್ತಾರೆ ಏನು ಅಂತಂದರೆ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ ನಿಜವಾಗಿ ಯಾರ್ಯಾರಿಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ ನಾನು ಬೇಸರತ್ತಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಇದರಲ್ಲಿ ರಾಜೀನೇ ಇಲ್ಲ ಅವ್ರಿಗೆ ನೋವಾಗಿದ್ದರೆ ಆ ನೋವಲ್ಲಿ ನಾವು ಬೇರೆ ಥರ ಏನು ನಾವು ತಿಳ್ಕೊಳ್ಳುವಂಥ ಏನು ಸ್ಥಿತಿಯಲ್ಲಿ ನಾವಿಲ್ಲ ನಾವೆಲ್ಲ ಅಂಬೇಡ್ಕರ್ ಅವನ್ನು ಒಪ್ಪುವಂಥವ್ರು ಅಂಬೇಡ್ಕರ್ ಅವರು ಎಲ್ಲ ಧರ್ಮವನ್ನು ಸಮಾನವಾಗಿ ನೋಡೋ ನೋಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂಥವ್ರು ಒಪ್ಪುವಂಥವ್ರು ನಾವು ಬೇರೆ ಧರ್ಮದ ಒಬ್ಬ ಇನ್ನೊಂದು ಮತ್ತೊಂದು ಧರ್ಮದ ಇವ್ರ ವಿಚಾರದಲ್ಲಿ ಮಾತಾಡೋದಿದ್ರೆ ಇಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಧರ್ಮದ ಶ್ರೀಕೃಷ್ಣ ಅವರ ವಿರುದ್ಧವಾಗಿ ನಾವು ಅವನು ಅರಿಯೋದಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಇರ್ತದೆಲ್ಲ ಮಾಡಿರ್ತಕ್ಕಂಥದ್ದಲ್ಲ ನಾನು ಬೇಷರತ್ತಾಗಿ ಆ ಆ ಆರಾಧಕರು ಹೇಳಿದ್ದಾರೆ ಶ್ರೀಕೃಷ್ಣ ಅವರ ಆರಾಧಕರು ಆ ಭಗವಂತನ ಆರಾಧಕರು ಮತ್ತೆ ಆ ಸಮುದಾಯದ ಏನು ಯಾವುದೋ ಸಮುದಾಯ ಏನಿದೆ ಆ ಸಮುದಾಯದವ್ರಿಗೆ ಏನಾದರೂ ನೋವಾಗಿರುವುದು ಬೇಷರತ್ತಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ ಈಗಾಗಲೇ ನನ್ನ ಮೇಲೆ ಕಾನೂನು ರೀತಿಯಲ್ಲಿ ದೂರು ದಾಖಲಾಗಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ಏನು ಪ್ರಕಾರ ನಾನು ತಲೆಬಾಗ್ತೀನಿ ಏನು ಕಾನೂನು ಪ್ರಕಾರ ನನ್ನ ಮೇಲೆ ದೂರು ದಾಖಲಾಗಿದೆ ಅದು ಏನು ಎನ್ಕ್ವೈರಿಗಳು ನಡೀತಾ ಇದೆ ಆ ಎನ್ಕ್ವೈರಿಗಳು ನಾನು ಅದು ಯಾವ ರೀತಿ ನಡ್ಕೊಳ್ಬೇಕು ಆ ರೀತಿ ನಾವು ಅಂಬೇಡ್ಕರ್ ಅನುಯಾಯಿಗಳು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಮನಸ್ಸಿಗೆ ನೋವು ತರುವಂಥ ರೀತಿಯಲ್ಲಿ ನಾವು ನಡ್ಕೊಳ್ಳಲ್ಲ ಅಂತ ನಾನು ಸ್ಪಷ್ಟಪಡಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಜೈ ವೀ